ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನು ಶುದ್ಧ, ಆತನ ಮನ ಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯೊಳು ಹೊಕ್ಕು ಲಿಂಗಾರ್ಚನೆ ಮಾಡುವಲ್ಲಿ ಗುರು ಪಾವನು ನೋಡ ಕೂಡಲ ಸಂಗಮ ದೇವ ಎಂಬ ವಿಶ್ವಗುರು ಬಸವಣ್ಣನವರ ವಚನದ ಆಶಯದಂತೆ ನಾವು ಈ ಕೃಷಿ ಕೃತ್ಯ ಕಾಯಕ ಇದ್ದದ್ದು ಗೊಬ್ಬರಕ್ಕೆ ಗೊಬ್ಬರ, ಗೋಮೂತ್ರ, ನಾವು ಜೀವಾಮೃತ, ಪಂಚಾಮೃತ ಅವೆಲ್ಲಗಳನ್ನು ಮಾಡ್ಕೊಳ್ಳೋ ಉದ್ದೇಶಕ್ಕೆ ನಾವು ಜಾನುವಾರುಗಳನ್ನು ಸಾಕಕ ಇಷ್ಟು ಪ್ಲಾನ್ ಮಾಡ್ತೀವಿ.
ಹ್ಮ್ ಹ್ಮ್ ಅಲ್ಲ, ಇದು ಈ ಗ್ರಾಮದಲ್ಲಿ ಇಬ್ಬರು ಸಾವಯವ ಸಾವಯವ ಕೃಷಿಕರಿದ್ದಾರೆ. ಈ ಕೃಷಿಕರು ಸಾವಯವ ಕೃಷಿ ಜೊತೆಗೆ ತಮ್ಮ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಒಂದು ಎಲ್ಲ ಮಾಡ್ಕೊಂಡಿದ್ದಾರೆ ಇವರು. ಅವರು ಯಾವ ತರ ಮಾಡ್ಕೊಂಡಿದ್ದಾರೆ ಅವ್ರ ಬಾಯಿಂದ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಸರ್, ನಾನು ಆರ್ ಎಸ್ ಸನ್ಮಣಿ ಅಂತೇಳಿ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಮುರುಗೋಡು ಹೋಬಳಿ ಮಲ್ಲೂರು ಗ್ರಾಮ ಅಂತೇಳಿ.
ಸರ್, ತಮ್ಮ ಹೆಸರು? ಹ್ಮ್.
ನಾವು ಸಾವಯವ ಕೃಷಿಕರು.
ಸರ್, ಈ ಆಡಿ ಸಡ್ಡ ಮಾಡಿದಾರಲ್ಲ ಇಲ್ಲಿ, ಇದನ್ನ ಹೆಂಗ್ ಪ್ಲಾನ್ ಹೆಂಗ್ ಮಾಡ್ಕೊಂಡಿದ್ದೀರಿ ನೀನು?
ಹಾ. ಸರ್, ಇದು ನಮ್ಗೆ ಬಹಳ ದಿನದಿಂದ ಇಂಥದ್ದೊಂದು ಮಾಡ್ಕೋಬೇಕು, ಕೃಷಿ ಜೊತೆಗೆ ನಾವು ಈ ಜಾನುವಾರುಗಳ ಸಾಕಾಣಿಕೆಯನ್ನು ಮಾಡ್ಕೋಬೇಕು ನಮ್ಗೆ ಗೊಬ್ಬರಗಾಗಿ.
ಹ್ಮ್ ಹ್ಮ್
ಸಾವಯವ ಕೃಷಿಕರಾದ್ರಿಂದ ನಮಗೆ ಹೆಚ್ಚು ಎಕ್ಸ್ಪೆಕ್ಟ್ ಇದ್ದದ್ದು ಗೊಬ್ಬರಕ್ಕೆ.
ಹ್ಮ್ ಹ್ಮ್
ಗೊಬ್ಬರ, ಗೋಮೂತ್ರ, ನಾವು ಜೀವಾಮೃತ, ಪಂಚಾಮೃತ ಅವೆಲ್ಲಗಳನ್ನು ಮಾಡ್ಕೊಳ್ಳೋ ಉದ್ದೇಶಕ್ಕೆ ನಾವು ಜಾನುವಾರುಗಳನ್ನ ಸಾಕಕ ಇಷ್ಟು ಪ್ಲಾನ್ ಮಾಡ್ತೀವಿ.
ಅಲ್ಲ, ಇದು ಈ ಕುರಿ ಸಾಕಾಣಿಕೆ ಬಗ್ಗೆ ಯಾರ ಕಡೆಯಿಂದ ಮಾಹಿತಿ ತಗೊಂಡು ಮಾಡಿದ್ರು ಅಥವಾ ನೀವು ಸ್ವಂತ ಬುದ್ಧಿಯಿಂದ ಮಾಡಿದ್ರು?
ಇಲ್ಲ ಸರ್, ನಾವು ಬಹಳಷ್ಟು ಇಂಥ ಮೊದಲು ಮಾಡಿದವ್ರನ್ನ ಎಕ್ಸ್ಪೀರಿಯನ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನ ಕೇಳಿ ಕೃಷಿ ವಿಜ್ಞಾನಿಗಳನ್ನ ಭೇಟಿಯಾಗಿ, ಆ ಪಶು ಸಂಗೋಪನಾ ಇಲಾಖೆಯಿಂದ ನಿರಂತರ ನಾವು ಸಂಪರ್ಕದಿಂದ ಅವ್ರ ಸಹಾಯದಿಂದ ಇಷ್ಟ ಮಾಡ್ಕೊಂಡ್ವಿ.
ಕಾಂಟ್ಯಾಕ್ಟ್ ಮಾಡ್ಕೊಂಡು ಹ್ಮ್ ತಾವು ಏನು ಮಾಡ್ಕೊಂಡಿದ್ದೀರಿ ಸರ್ ಹೊಲದಾಗ?
ಸರ್, ನಾವೀಗ ಬಾಳೆ ಬೆಳಿತೀವಿ, ಕಬ್ಬು ಬೆಳಿತೀವಿ, ಆಮೇಲೆ ಕಾಯಿಪಲ್ಯಗಳನ್ನು ಬೆಳಿತೀವಿ, ಎಲ್ಲ ಸಾವಯವದೊಳಗನೆ ಬೆಳಿತೀವಿ.
ಹ್ಮ್ ಹ್ಮ್ ಎಲ್ಲ ಸಾವಯವ.
ಸಾವಯವ.
ತಮ್ಮ ಜಮೀನು ಎಷ್ಟ್ ಸರ್?
ಸರ್, ಇಲ್ಲಿ ನಮ್ಗೆ ಹತ್ತು ಎಕರೆ ಇದೆ.
ಹತ್ತು ಎಕರೆ.
ಹತ್ತು ಎಕರೆ.
ಹತ್ತು ಎಕರೆದಾಗ ನೀವು ಕುರಿ ಶೆಡ್ಡು, ಸಾವಯವ ಕೃಷಿ ಮತ್ತೆ ತರಕಾರಿಗಳೆಲ್ಲ ಕಬ್ಬು ಬೆಳಿತೀರ?
ಹಾ, ಎಲ್ಲ ಎಲ್ಲ ಬೆಳಿತೇವ್ ಸರ್. ಕಬ್ಬು ಬೆಳಿತೇವ್ರಿ, ಕಬ್ಬು ಬೆಳಿತೇವ್ರಿ.
ಹಾಂ ಹಾಂ
ನಾವು ಹಿಂದಿನಕ್ಕಿಂತ ಈ ವರ್ಷ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡ್ರಿ.
ಹ್ಮ್
ನಾವು ಹಿಂದೆ ಅರವತ್ತು ಟನ್ ಲಾಸ್ಟ್ ಮಾಡಿ ಇತ್ತು, ಆದ್ರೆ ಈ ಈ ವರ್ಷ ನಮ್ಗೆ ಎಪ್ಪತ್ತು ಟನ್ ಇಳುವರಿ ಬಂದದ.
ಎಪ್ಪತ್ತ ಹಾಂ ಹಾಂ
ಯಾಕಂದ್ರೆ ಇದರ ವೇಸ್ಟೇಜ್ ನಾವು ನಿರಂತರ ನಾವು ಭೂಮಿಗೆ ಹಾಯಿಸೋದ್ರಿಂದ ನಾವು ಅದ ಅದ ಆ, ಇಳುವರಿಯಲ್ಲಿ ಹೆಚ್ಚಿನ ಆದಾಯವನ್ನು ಪಡೆದ್ವಿ.
ಹಾಂ ಸರ್. ಹ್ಮ್ ಸರ್, ತಮ್ಮ ಎಜುಕೇಶನ್?
ಸರ್, ನಾನು ಬಿ ಎ ಹಚ್ಚಿದೆ, ಇನ್ಕಂಪ್ಲೀಟ್ ಆಯ್ತು.
ಹ್ಮ್ ಕೃಷಿ ತೊಡ್ಕೊಂಡ್ಬಿಟ್ಟಾರೆ.
ಯಾಕಂದ್ರೆ ಕೃಷಿಗೆ ತೊಡ್ಕೋದ್ರಿಂದ.
ಹ್ಮ್ ಹ್ಮ್ ಬೇರೆ ಅಂತ ತಾವು ಇವರು ಕೃಷಿಯಲ್ಲಿ ಏನೇನು ಮಾಡ್ಕೊಂಡಿದ್ದಾರೆ ಮತ್ತೆ ಕುರಿ ಸೆಡ್ ಹಾಕಿದ್ದಾರೆ, ಅದ್ರ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಂಡ್ಬರೋಣ.
ಸರ್, ನಮ್ಮಲ್ಲಿರುವಂತಹ ತಳಿಗಳಂತಂದ್ರ ಈಗ ನಾವು ಎಳಗ ಮರಿಗಳನ್ನು ಸಾಕಿದೀವಿ, ಕೆಂಗೂರಿಗಳನ್ನ ಸಾಕಿದೀವಿ. ಆನಂತರ ಇದು ಡೆಕ್ಕನಿ ನಮ್ಮ ಜವಾರಿ ವೆರೈಟಿ ಇದೆ ಕುರಿಗಳಲ್ಲಿ. ಆನಂತರ ಆಡುಗಳಲ್ಲಿ ಆ, ಬೋಯರ್ ಇದೆ, ಬೀಟಲ್ ಅದ, ಉಸ್ಮಾನಾಬಾದಿ ಒಂದ್ ಎರಡು ಅದಾವ. ಆನಂತರ ಜವಾರಿ ಒಂದು ಐದಾರು ಆಡುಗಳನ್ನ ಸಾಕಿದೇವೆ ಸರ್. ನಾನು ಫಸ್ಟ್ ಬ್ಯಾಚ್ ಇರೋದ್ರಿಂದ ನಾವೀಗ ಎಕ್ಸ್ಪೆರಿಮೆಂಟ್ಗಾಗಿ, ನಾವು ಕಲಿಯುವ ಕಲಿಯುವಿಕೆಗಾಗಿ ಈ ಲೋಕಲ್ ನಮ್ಮ ಇಲ್ಲಿ ಸಾಮಾನ್ಯವಾಗಿ ನಮಗೆ ಸಿಗುವಂಥ ತಳಿಗಳನ್ನು ಈಗ ಸಾಕೊಂಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಾವು ಆ, ಕೆಂಗೂರಿನ ಹೆಚ್ಚು ಡೆವಲಪ್ಮೆಂಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಅನಂತರ ಡಾರ್ಪರ್ಗೆ ರಾಂಬುಲೆಟನ್ ಕ್ರಾಸ್ ಮಾಡಿ ಕುರಿಗಳನ್ನು ಸಾಕ್ಬೇಕಂತ ಮಾಡಿದ್ದೀವಿ. ಆ, ನಂತರ ಈ ಆಡುಗಳಲ್ಲಿ ಬೀಟಲ್ ಕ್ರಾಸ್ ಬೋಯರ್ನ ಬೋಯರ್ನ ಬೋಯರ್ನಿಂದ ಬೀಟಲ್ ಕ್ರಾಸ್ ಮಾಡಿ ನಾವು ಆ, ಆಡು ಸಾಕಾಣಿಕೆಯನ್ನ ಮಾಡಬೇಕು ಅಂತ ಮುಂದಿನ ದಿನಮಾನಗಳಲ್ಲಿ. ಸದ್ಯ ನಾವೀಗ ಎಕ್ಸ್ಪೆರಿಮೆಂಟ್ಗಾಗಿ ನಾವು ಹೊಸ ಬ್ಯಾಚ್ ಹಾಕಿರೋದ್ರಿಂದ ಎಕ್ಸ್ಪಿ ಎಕ್ಸ್ಪೆರಿಮೆಂಟ್ ಆಗಿ ನಾವು ಈ ಒಂದು ಸ ಲೋಕಲ್ ಸಂತೆಯಲ್ಲಿ ಸಿಗುವಂಥ ತಳಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಹೈಬ್ರಿಡ್ ತಳಿಗಳನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀವಿ ಸರ್.
ಸರ್, ತಾವು ಈ ಕುರಿಗಳ ಆಹಾರ ಬಗ್ಗೆ, ಆಹಾರದ ಯಾವ ತರ ಏನ್ ಕೊಡ್ತೀರಿ ಈಗ?
ಸರ್, ಇದನ್ನ ಒಂದು ಶೆಡ್ ಒಳಗಿನ ಒಂದು ಮೇವ್ ಸ್ಟೋರೇಜ್ ಅನ್ನುವಂತ ಒಂದು ಶೆಡ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವು ಕಡ್ಲೆ ಹೊಟ್ಟು, ಆ, ಶೇಂಗಾ ಹೊಟ್ಟು, ಆಮೇಲೆ ಬಿಳಿಜೋಳ ಕಣಿಕೆಯನ್ನ ಪೌಡರ್ ಮಾಡಿ ಅದ್ರ ಹೊಟ್ಟು, ಆಮೇಲೆ ಹುಳ್ಳಿ, ನಾವು ಹುಳ್ಳಿ ಬೆಳಿತೀವಲ್ಲ ಆ ಹುಳ್ಳಿ ಹೊಟ್ಟ ಎಲ್ಲಾರು ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಸ್ಟೋರ್ ಮಾಡ್ತೀವಿ ಸರ್.
ಹ್ಮ್
ಒಂದ್ ವರ್ಷಕ್ಕೆ ಆಗುವಷ್ಟು ನಾವು ಸ್ಟೋರ್ ಮಾಡ್ಕೊಂಡು ನಾವು ಹೊರಗಡೆ ಅದನ್ನ ಸ್ಟೋರ್ ಮಾಡಿದ್ರೆ ಸ್ವಲ್ಪ ಇಲಿ ಕಾಟ, ಹೆಗ್ಗಣಗಳ ಕಾಟ ಮತ್ತ್ ಸ್ವಲ್ಪ ನಮ್ಗೆ ದೂರ ಆಗು ಆಗ್ತದ ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಶೆಡ್ಡಿನ ಒಳಗಡೆ ತಗೊಂಡು ಸ್ಟೋರೇಜ್ ಅನ್ನ ನಾವ್ ಇಲ್ಲೇ ಹಾಕಕ್ ನಮ್ಗೆ ಅನುಕೂಲ ಆಗ್ತದ ಅನ್ನೋ ಉದ್ದೇಶಕ್ಕೆ ನಾವು ಒಳಗಡೆ ತಗೊಂಡು.
ಹ್ಮ್ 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 ಮಾಡ್ಕೊಳ್ತೇವೆ, ಅನುಕೂಲ ಆಗತ್ತೆ. ಮತ್ತೆ ಈ ಕುರಿಗಳನ್ನ ನೀವು ಹೊರಗಡೆ ಬಿಡ್ತೀರಾ ಅಡ್ಡಾಡಕ?
ಆ, ಇಲ್ಲ ಸರ್, ಹಾ, ಅದೆಲ್ಲ ಸ್ಟಾಲ್ ಫೀಡಿಂಗ್ ಇರೋದ್ರಿಂದ ಹೊರಗಡೆ ಬಿಡೋದ್ರಿಂದ ಇನ್ನೊಂದು ಪ್ರಾಬ್ಲಮ್ ಏನ್ ಸರ, ಈ ಸಣ್ಣ ಸಣ್ಣ ಚಿಗುರುಗಳನ್ನ ತಿಂತಾವ ಅಥವಾ ಹುಳ ಆದಂತ ಆ, ಚಿಗುರುಗಳ ಹಾ, ರೋಗಗಳ ಜಾಸ್ತಿ ಆಗ್ತಾವ ಮತ್ತು ಬೇರೆ ಅಲ್ಲೇ ಇಲ್ಲೇ ನೀರ್ ಕುಡಿತಾವ.
ಇಲ್ಲೇ ಇಲ್ಲೇ ಹ್ಮ್ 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 ಆ, ರೋಗ ಬರೋ ಜಾಸ್ತಿ. ಹಾ ಹಾ
ಹಿಂಗಾಗಿ ಅವ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತವ.
ಹಾ
ಹಿಂಗಾಗಿ ನಾವು ಕಂಪ್ಲೀಟ್ಲಿ ಸ್ಟಾಲ್ ಫೀಡಿಂಗ್ ಅಲ್ಲಿ ಇರ್ತೀವಿ.
ಹಾ ಮತ್ತೇನು ಆಹಾರ ಕೊಡ್ತೀರಿ ಕುರಿಗಳಿಗೆ?
ಸರ್, ನಾವು ಈಗ ಕಾನ್ಸಂಟ್ರೇಷನ್ ಫೀಡ್ಗಳಂತೇಳಿ ಹೊಸದಾಗಿ ಫೀಡ್ ನಾವೇ ಹೇಳಿ ಮಾಡಿಸಿದೀವಿ ಸರ್. ಇದ್ರೊಳಗ ಗೋಧಿ ಬೂಸ, ಕಡ್ಲಿ ಬೂಸ, ಹತ್ತಿ ಕಾಳು, ಶೇಂಗಾ ಹಿಂಡಿ, ಆಮೇಲೆ ಗೊಂಜಾಳ ಪೌಡ್ರನು ಎಲ್ಲ ಮಿಕ್ಸ್ ಮಾಡಿ ಅದೊಂದು ಕೊಡ್ತಾರೆ ಸರ್. ಅನಂತರ ಇದು ಬಿಯರ್ ವೆಸ್ಟ್ ಅಂತೇಳಿ ಒಂದು ಫ್ಯಾಕ್ಟ್ರಿಯಿಂದ ತರಿಸ್ತೇವೆ ಸರ್. ಇದೊಂದು ಒಳ್ಳೆಯ ಫುಡ್ ಅದ. ಅನಂತರ ಗೋಧಿ ಹಾಕ್ತೇವೆ ಸರ್ ನಾವು, ಗೊಂಜಾಳಗಳನ್ನ ಹಾಕ್ತೇವೆ. ಅನಂತರ ಸೈಲೇಜ್ ಕೊಡ್ತೀವಿ. ಒಂದ್ ದಿವ್ಸಕ್ಕೆ ಮೂರು ಟೈಮ್ ಕೊಡ್ತೇವೆ ಸರ್ ನಾವು. ಮೂರು ಟೈಮ್ ಪ್ರತಿ ಒಂದ್ ಮರಿಗೂ ಒಂದೊಂದು ಟೈಮ್ ಎರಡೆರಡು ನೂರು ಗ್ರಾಮ್ ಬರುವಂಗೆ ಕೊಡ್ತೇವೆ ಸರ್. ಅಂದ್ರೆ ಒಂದು ದಿನಕ್ಕೆ ಆರ್ನೂರು ಗ್ರಾಮ್ಗಳನ್ನ ಒಂದ್ ಮರಿಗೆ ನಾವು ಕೊಡ್ತೇವೆ ಕೊಡ್ತೇವೆ ಸರ್.
ಕೊಡ್ಬೇಕು. ಈ ಆಹಾರದ ಕುರಿ ಬೆಳವಣಿಗೆ ಯಾವ ತರ ಆಗ್ತೈತಿ?
ಸರ್, ನಾವೀಗ ಫಸ್ಟ್ ಬ್ಯಾಚ್ ಆಗೋದ್ರಿಂದ ಪ್ರತಿ ತಿಂಗಳು ಫುಡ್ಗಳನ್ನ ಚೇಂಜ್ ಮಾಡಿ ಎಕ್ಸ್ಪೀರಿಯನ್ಸ್ಮೆಂಟ್ ನಾವು ಮಾಡತ್ತೇವೆ ಸರ್. ಅಂದ್ರೆ ಯಾವ ಫೀಡಿಗೆ ಫೀಡಿಗೆ ಹೇಗೆ ಹೇಗೆ ಗ್ರೋತ್ ಬರ್ತದ, ನಾವು ಅದಕ್ಕೆ ಯಾವ್ದನ್ನ ಸೆಟ್ ಮಾಡಬೇಕು, ನಮಗೆ ವರ್ತು ಅನಿಸ್ಬೇಕಲ್ಲ, ಅದನ್ನ ನಾವು ನಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ನಾವು ಸಣ್ಣ ಸಣ್ಣ ರೈತರಿಗೆ ನಾವು ಹೇಳ್ ಹೇಳ್ಕೊಡ್ತೀವಿ ಸರ್.
ಸರಿ, ತಾವು ಕುರಿ ಸಾಕಾಣಿಕೆ ಮಾಡ್ಕೊಂಡಿದ್ದೀರಿ ಈಗ.
ಹಾ.
ಇದ್ರ ಜೊತೆ ಕೃಷಿ ಕೃಷಿ ಒಳಗೆ ಏನ್ ಮಾಡ್ತೀವಿ ಸಾವಯವ ಕೃಷಿ ಒಳಗೆ?
ಸಾವಯವ ಕೃಷಿ ಒಳಗ ಶೇಂಗಾ ಬೆಳೆದೇವ್ ಸರ್. ಆಮೇಲೆ ನಾವು ಬಾಳೆ ಬಾಳೆ ಬೆಳೆದೆವು, ಕಬ್ಬುಗಳನ್ನ ಬೆಳೆದೆವು, ತರಕಾರಿಗಳನ್ನ ಬೆಳೆದೆವು. ಎಲ್ಲ ಸಾವಯವ ಕೃಷಿ ಒಳಗನೆ ಮಾಡ್ತೇವೆ.
ಬನ್ನಿ ಅಂತಂದ್ರೆ ಇವರು ಸಾವಯವ ಕೃಷಿನ ಮಾಡ್ ಮಾಡ್ತಾರೆ. ಸಾವಯವ ಕೃಷಿ ಜೊತೆ ಇವರು ಒಂದು ಆಡ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈ ಸಾವಯವ ಕೃಷಿ ಯಾವ ತರ ಐತಿ ನೋಡ್ಕೊಂಡ್ ಬರೋಣ.
ಇರುವಂತ ಮೇವುಗಳನ್ನು ಬೆಳಿತೀವಿ ಸರ್. ಇಲ್ಲೇ ಸುಬಾಬುಲ್ ಅದ, ಕುದುರೆ ಮೆಂತೆ ಅದ, ಬೇಲಿ ಮೆಂತೆ ಅದ, ಆನಂತರ ಅಗಸೆ ಅದ, ಚೊಗಚೆ ಅದ, ಶಿವಯ್ಯ ಪ್ಲಸ್ ತರ್ಟಿ ಒನ್ ಅದ, ಆಮೇಲೆ ಸುಬಾಬುಲ್ ಅದ, ರೇಷ್ಮೆ ಅದ. ಹಿಂಗೆ ಹೈ ಪ್ರೋಟೀನ್ ಇರುವಂಥ ಮೇವುಗಳನ್ನು ಬೆಳಿತೀವಿ ಸರ್.
ಎರಡು ದಿವಸಕ್ಕೊಮ್ಮೆ ಕಟಾವ್ ಮಾಡ್ತೀರಿ?
ಸರ್, ಇದು ಮಲ್ಟಿ ಕಟಿಂಗು. ಪ್ರತಿ ತಿಂಗಳ ನಮಗೆ ಕಟ್ ಮಾಡ್ಕೊಂತ ಹೋಗ್ಬೋದು.
ತಮ್ಮ ಬೇಕಾದ ಕಟ್ ಮಾಡ್ಕೊಂತ ಹೋಗಿ.
ಹಾಂ, ಪ್ರತಿ ತಿಂಗಳ ನಾವು ಕಟ್ ಮಾಡ್ಕೊಂತ ನಾವು ಮಾಡ್ಬೋದು.
ಮತ್ತೆ ಇದ್ರೊಳಗೆ ತೆಂಗಿನ ಹಚ್ಚಿರಿ?
ಹಾಂ ಸರ್, ಈಗ ತೆಂಗಿನ ಪ್ಲಾಂಟೇಶನ್ ಮಾಡ್ಬೇಕಂತಿದೆ ಸರ್.
ಹ್ಞೂ
ಇನ್ನೂ ನಡಕ ಈಗ ನಮ್ಮ ಏರಿಯಾದಲ್ಲಿ ಯಾವ ಅಡಿಕೆ ಯಾವಿಲ್ಲ ಸದ್ಯ. ನಾವು ಅದನ್ನು ಎಕ್ಸ್ಪೀರಿಯನ್ಸ್ಗೋಸ್ಕರ ಅಡಿಕೆ ಸಸಿಗಳನ್ನು ಹಾಕಬೇಕು ಅಂತ ಪ್ಲ್ಯಾನ್ ಸರ್ ನೆಕ್ಸ್ಟ್.
ಓಕೆ, ಹಾಂ. ಹಾಂ, ಈಗ ತೆಂಗಿನ ಹಚ್ಚಿರ್ತೈತೆ
ಸರ್, ನಾವು ಲಾಸ್ಟ್ ಇಯರ್ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಚ್ಚೇವು ಸರ್.
ಇವನ್ನ ಎಳ್ನೀರ್ಕಾಯಿಗ ಅಥವಾ ತೆಂಗಿನ ಕೊಬ್ಬರಿ?
ಎಳ್ನೀರು ಸರ್. ಇದು ತಿಪಟೂರು ಟಾಲ್ ಅಂತೇಳಿ ಡಾರ್ಕ್ ವೆರೈಟಿ ಎಳ್ನೀರಿಗೆ. ನಾವು ಬಿಟ್ಟರೆ ಸ್ವಲ್ಪ ಕೊಬ್ಬರಿನೂ ಬರ್ತದೆ, ಚಲೋ ಬರ್ತದೆ ಸರ್ ಕಾಯಿ ಸೈಜ. ನಾವು ಅದನ್ನು ನರ್ಸರಿಯಿಂದ ತರಿಸಿ ಪ್ಲಾಂಟೇಶನ್ ಮಾಡಿವಿ
ಮತ್ತೆ ಮಾಡ್ಕೊಂಡು
ಸರ್. ಈಗ ನೆಕ್ಸ್ಟ್ ನಾವು ಬರೀ ಒಂದು ಒಂದು ಹೆಕ್ಟರ್ಗಳ ಒಂದು ಹೆಕ್ಟರ್ ಪ್ರದೇಶದಲ್ಲಿ ಬರೀ ಇವು ಹಣ್ಣಿನ ತರ ಗಿಡಗಳನ್ನೇ ಮಾಡ್ಬೇಕಂತ ಇದೆ ಸರ್ ಪ್ಲ್ಯಾನ್. ನೆಕ್ಸ್ಟ್ ಈಗ ಇನ್ನೊಂದು ಪ್ಲಾಟ್ ಇದೆ ಸರ್, ಅದನ್ನು ತೆಂಗಿನ ಹಚ್ಚೆವು, ಲಿಂಬಿ ಅದ. ಈಗ ನೆಕ್ಸ್ಟ್ ನಾವು ಬಟ್ರ್ ಫ್ರೂಟು, ಸ್ಟಾರ್ ಫ್ರೂಟು, ಆಮೇಲೆ ಜಾಕ್ ಫ್ರೂಟ್ಗಳನ್ನು ಸ ಬೇಲಿ ಬದಿಯೊಳಗೆ ಜಾಕ್ ಫ್ರೂಟ್ ಹಾಕ್ಕೊಂಡೇವು ರೀ. ನೀರ್ಲ ಸಸಿಗಳನ್ನ ಹಾಕ್ಕೊಂಡೆವು. ಅಂದ್ರೆ ಒಟ್ಟಾರೆ ಒಂದು ಹೆಕ್ಟರ್ ನಾವು ಸಮಗ್ರ ಕೃಷಿ ಕಡೆ ದಾಪುಗಾಲು ಇಟ್ಟಿದ್ದೇವೆ ಸರ್.
ಒಂದು ಸಮಗ್ರ ಕೃಷಿ ಅಂತ ಮೈಸತಿ ಯಾವ ಬೆಳೆ ಬೆಳ್ಕೊಂಡಾರ ನೋಡ್ಕೊಂಬರ ಮನೆ.
ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನು ಶುದ್ಧ, ಆತನ ಮನ ಶುದ್ಧ, ಆತನ ಭಾವ ಶುದ್ಧ. ಆತನ ಮನೆಯೊಳು ಹೊಕ್ಕು ಲಿಂಗಾರ್ಚನೆ ಮಾಡುವಲ್ಲಿ ಗುರು ಪಾವನು ನೋಡ ಕೂಡಲ ಸಂಗಮ ದೇವ ಎಂಬ ವಿಶ್ವಗುರು ಬಸವಣ್ಣನವರ ವಚನದ ಆಶಯದಂತೆ ನಾವು ಈ ಕೃಷಿ ಕೃತ್ಯ ಕಾಯಕದೊಳಗ ತೊಡಗಿಕೊಂಡಿದ್ದೆವು. ನಾವು ಸಾವಯವದೊಳಗನ ಕಬ್ಬುಗಳನ್ನು ಬೆಳೆ ಬೆಳಿತಿದ್ದೆವು. ನಾವು ಸ್ವಾಗಿಗಳನ್ನು ಸುಡೋದಿಲ್ಲ. ನಾವು ಈ ಎಲ್ಲ ಸ್ವಾಗಿಗಳನ್ನು ಇಲ್ಲೇ ಮಲ್ಚಿಂಗ್ ಮಾಡ್ತೀವಿ. ಇದನ್ನು ಇಲ್ಲೇ ಕೊಳಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಸರ್. ಈ ಕಬ್ಬು ಕಟಾವಾಗಿ ನಮಗೆ ಈಗ ಈ ವರ್ಷ ಎಕರೆಕ ಎಪ್ಪತ್ತು ಟನ್ ನಮ್ಗೆ ಇಳುವರಿಯನ್ನು ಕೊಟ್ಟದ. ನಾವು ಇದಕ್ಕೆ ಕಂಪ್ಲೀಟ್ಲಿ ನಾವು ಸಾವಯವದೊಳಗನ ಸ್ಲರಿಗಳನ್ನು ನೀರಿನ ಮುಖಾಂತರ ಕೊಡ್ತೇವೆ ಸರ್. ಇದನ್ನು ಇದಕ್ಕೆ ನಾವು ಕೆಮಿಕಲ್ಗಳನ್ನು ಬಳಸೋದಿಲ್ಲ ಸರ್. ಇದನ್ನ ಕಬ್ಬು ಕಟಾವಾಗಿ ಒಂದು ಹದಿನೈದು ದಿನ ಆಯ್ತು ರೀ. ಹದಿನೈದು ದಿನ ನಾವು ಕುಳೆ ಬಂದದ್ದು ಇಲ್ಲಿ ನಾವು ಸ್ವಾ
ಈ ಗೆಡ್ಡೆ ತಾವು ಹೆಂಗೆ ಬೆಳೆದ್ರಿ ಈಗ?
ಸರ್ ಇದರೊಳಗೆ ನಾವು ಮೇನ್ ಕ್ರಾಪ್ ಅಂದ್ರೆ ತೆಂಗು ಹಾಕಿವ್ರಿ ಸರ್.
ಹ್ಞೂ ಹ್ಞೂ
ಅದ್ರ ಮಧ್ಯದೊಳಗೆ ಲಿಂಬು, ಬಾಲಾಜಿ ಲಿಂಬು ಅಂತೇಳಿ ಒಳ್ಳೆ ವೆರೈಟಿ ಬಾಲಾಜಿ ಲಿಂಬು ಅನ್ನು ಬೆಳೆದವು. ಆನಂತರ ನಮ್ಮ ಕುರಿಗಾಗಿ ನಾವು ಈ ಶೇಂಗಾಗಳನ್ನು ಬೆಳೆದೇವು ಸರ್.
ಹ್ಞೂ ಹ್ಞೂ ಈ ತೆಂಗಿನ ಎಷ್ಟು ಫೂಟ್ ಹಚ್ಚ ಸರ್?
ಸರ್ ಇದು ಜಿಗ್ಜಾಗ್ ಮಾದರಿ ಒಳಗೆ ಇಪ್ಪತ್ತೈದು ಫೂಟ್ ಅದೇ ಸರ್.
ಹಾಂ, ಇಪ್ಪತ್ತೈದು ಫುಟ್.
ಹಾಂ, ಜಿಗ್ಜಾಗ್ ಮಾದರಿ ಒಳಗೆ ಇಪ್ಪತ್ತು ಜಿಗ್ಜಾಗ್ ಇದಾರೆ ಸರ್.
ಅಲ್ಲ, ಅಗಲ ಇಪ್ಪತ್ತೈದು ಫುಟ್ ಹೆಂಗೆ? ಹಾಂ, ಇಪ್ಪತ್ತು ಇಪ್ಪತ್ತೈದು.
ಇಪ್ಪತ್ತೈದು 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 ಜಿಗ್ಜಾಗ್ ಮಾದರಿ ಒಳಗೆ ಹಚ್ಚಿದೆವು.
ಹಾಂ ಹಾಂ ಹ್ಞೂ
ಅದರ ಮಧ್ಯದೊಳಗೆ ನಾವು ಲಿಂಬು ಸಹ ಹಚ್ಚಿದೆವು. ಇನ್ನು ನೆಕ್ಸ್ಟ್ ಇನ್ನೊಂದು ಮುಂದಿನ ಪ್ಲ್ಯಾಂಟ್ ನಾವು ಅಡಿಕೆಗಳನ್ನು, ಆನಂತರ ಸ್ಟಾರ್ ಫ್ರೂಟ್ಗಳನ್ನು, ಆನಂತರ ಜಾಕಾಯಿ ಫ್ರೂಟ್ನ ಪ್ಲಾಂಟೇಶನ್ ಮಾಡ್ಬೇಕಂತ ಇದೆ ಸರ್ ಮುಂದಿನ ಪ್ಲ್ಯಾನ್ ನಾವು.
ಹ್ಞೂ ಹ್ಞೂ ಮುಂದಿನ ಪ್ಲ್ಯಾನ್ದಾಗ ಇದಾರೆ. ಈ ಲಿಂಬು ಹಚ್ಚಕ್ಕೆ ಸತಿ
ಸರ್ ಲಾಸ್ಟ್ ಇಯರ್ ರೀ, ಈಗ ಒಂದು ಆರು ತಿಂಗಳು ಆಯ್ತು ನೋಡಿ ಹಚ್ಚಿ.
ಹ್ಞೂ ಮತ್ತು ಕಾಯಿ ಬರ್ಬೇಕಾದ್ರೆ ಎರಡು ಸತ್ತೈತ್ರಿ
ಇನ್ನೊಂದು ಆರು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ತದೆ ಸರ್.
ಇನ್ನೊಂದು ಆರು.
ಲಿಂಬು ಮಾತ್ರ ಒಂದು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ರೀ.
ಹ್ಞೂ ಹ್ಞೂ
ಇದು ತೆಂಗು ಮಾತ್ರ ಮೂರು ವರ್ಷದ ನಂತರ ಸ್ಟಾರ್ಟ್ ಆಗ್ತದೆ.
ಇವೆಲ್ಲ ಕಮರ್ಷಿಯಲ್ ಕ್ರಾಪ್ ಮಾಡ್ಕೊಂಡಿರಿ ನೀವು?
ಹಾಂ ಸರ್, ಇದೊಂದಿಷ್ಟು ಕಮರ್ಷಿಯಲ್ ಕ್ರಾಪ್ ರೀ.
ಹ್ಞೂ
ನಾವು ಕಂಪ್ಲೀಟ್ ಮತ್ತು ಅದನ್ನು ಸಾವಯವದೊಳಗಡೆ ಮಾಡ್ತೇವೆ, ಅದಕ್ಕೇನು ಕೆಮಿಕಲ್ಗಳನ್ನು ಮಾಡೋದಿಲ್ಲ
ಅಂದಾಜು ಒಂದು ಎಕರೆಗೆ ಎಷ್ಟು ಎಕರೆ ಎಷ್ಟು ಎಕರೆ ಮಾಡ್ಕೊಂಡಿರಿ? ಹ್ಞೂ
ಸರ್. ನಾವೀಗ ಒಂದು ಹೆಕ್ಟರ್ದೊಳಗೆ ಇದನ್ನು ಮಾಡಿದೇವೆ ಸರ್. ಇದು ಕಂಪ್ಲೀಟ್ ಸಮಗ್ರ ಕೃಷಿಯನ್ನು ಮಾಡ್ಬೇಕಂತ ಒಂದು ಹೆಕ್ಟರ್ಗಳನ್ನು ನಾವು ಇದು ಟ್ರಯಲ್ ಬೇಸಸ್ ಸರ್, ಬರೀ ಎಕ್ಸ್ಪೀರಿಯನ್ಸಿಗಾಗಿ ಇದನ್ನು ಮಾಡ್ಕೊಂಡಿದ್ದೇವೆ
ಹ್ಞೂ ಹೌದಾ? ಈ ಈ ಜಾಗ ಅಷ್ಟೇ ಎಷ್ಟು ಗುಂಟೆ ಮಾಡ್ಕೊಂಡ್ರಿ?
ಸರ್. ಈಗ ಇದು ಒಂದು ಮೂವತ್ತು ಗುಂಟೆ ಇಲ್ಲಿ ಅದ, ಮೂವತ್ತು ಗುಂಟೆ ಆ ಕಡೆ ಅದ ಸರ್. ಒಂದು ದೀಡ್ ಎಕರೆ ಇಲ್ಲಿ ಅದ ರೀ. ಇನ್ನೊಂದು ದೀಡ್ ಎಕರೆ ಮುಂದೆ ನೆಕ್ಸ್ಟ್ ಮಾಡ್ಕೋಬೇಕು, ಈ ವರ್ಷ ಮಾಡ್ಕೋಬೇಕಂತ ಅದ ಸರ್, ಜೂನ್.
ಈ ಮೂವತ್ತು ಗುಂಟೆ ಒಳಗೆ ಇದನ್ನೆಲ್ಲ ಬೆಳೆದ್ರಿ ಈಗ ತೆಂಗು ಮತ್ತು ಲಿಂಬೆ ಮತ್ತು ಸಾಯಂಕಾಲ ಬಾ ಬಾಳೆ ಹಚ್ಚಿದಾರಲ್ಲ ಅದು.
ಹಾಂ, ಬೆಳೆದ್ವಿ. ಹಾಂ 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 ಸೈಡ್ ಸರ್, ನಮ್ಮ ಬಾರ್ಡ್ರ್ ಏನದಲ್ಲ ಅದಕ್ಕೆಲ್ಲ ಪೈಲ ಇದು ಬಾಳೆ ಪ್ಲಾಂಟ್ ಇರೋದ್ರಿಂದ ನಾವು ಸೈಡಿಗೆ ಮತ್ತೆ ಅದೇ ಬಾಳೆ ಪ್ಲಾಂಟ್ಗಳನ್ನು ಹಾಕ್ಕೊಂಡು ಸೈಡ್ ಮಾಡಿದ್ದೇವೆ ಸರ್.
ಹಾಂ ಹ್ಞೂ ಹ್ಞೂ ಮೊನ್ನೆ ಇದಕ್ಕೆ ಬಾಳೆ ಹಚ್ಚಿದ್ರಿ?
ಅವನು ಹಾಂ, ಫಸ್ಟ್ ಬಾಳೆ ಇತ್ತು ಸರ್ ಇದು.
ಈ ಬಾಳೆ ತೆಗೆದ ನಂತರ ಇದನ್ನ ಸ್ಟಾರ್ಟ್ ಮಾಡಿರಿ.
ಹಾಂ, ಬಾಳೆ ತೆಗೆದ ನಂತರ ಇದನ್ನು ಪ್ಲಾಂಟೇಶನ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಮತ್ತೆ ಇದಕ್ಕೆ ಇದ್ರೊಳಗೆ ಬಾಳೆಹಣ್ಣು ಹಚ್ಚ ಹಚ್ತೇವೆ.
ನೆಕ್ಸ್ಟ್ ಬಾಳೆಹಣ್ಣು ಬರ್ತೈತೆ.
ಹಾಂ
ಇಷ್ಟೊತ್ತಿಗೆ ಒಂದು ಒಳ್ಳೆಯ ಮಾಹಿತಿ ಕೊಟ್ಟಂಥ ನಮ್ಮ ಸನ್ಮಾನ್ಯವರು ಕೃಷಿಕರು ಮತ್ತು ಸಾವಯವ ಕೃಷಿಕರು ಇವರು. ಈ ಸಾವಯವ ಕೃಷಿಯನ್ನು ಮಾಡ್ತಾಯಿದ್ರು ಅವರು. ಇವತ್ತು ಒಂದು ಒಳ್ಳೆಯ ಮಾಹಿತಿ ಕೊಟ್ಟರು ಅವರು, ಧನ್ಯವಾದಗಳು. ನಮಸ್ತೆ ಸರ್.
ಸರ್, ನಮಸ್ತೆ.
ಇಷ್ಟೊತ್ತನಕ ಒಂದು ಒಳ್ಳೆಯ ಧನ್ಯ ಮಾಹಿತಿ ಕೊಟ್ಟರೆ ಸಾವಯವ ಕೃಷಿ ಬಗ್ಗೆ ನಮ್ಮ ಒಂದು ಧನ್ಯವಾದ.
ಹೊಸ ಕೃಷಿ ಮಾಡೋರಿಗೆ ಏನಾರ ಒಂದು ಎರಡು ಮಾತು ಐತ್ರಿ?
ಹಾಂ ಸರ್, ಹೊಸ ಕೃಷಿ ಮಾಡೋರಿಗೆ ನಾವು ಹಳೆ ಪದ್ಧತಿಗಳಲ್ಲೇ ಮುಂದುವರಿದಂಥ ಭಾಳಷ್ಟು ಜನರು ನೋಡಿವಿ ಸರ್. ಅದೇ ಮೌಢ್ಯದೊಳಗೆ ಹಳೆ ಪದ್ಧತಿ ಒಳಗೆ ಹೊಂಟಾರ. ಇವತ್ತಿನ ಲೇಟೆಸ್ಟ್ ಟೆಕ್ನಾಲಜಿಗಳನ್ನು ಅಳವಡಿ ಅಳವಡಿಯನ್ನು ಮಾಡ್ಕೋರಿ. ಆನಂತರ ಕೃಷಿ ಅಂತಂದ್ರೆ ಇದೊಂದು ಉದ್ಯಮ ಅಲ್ಲ, ಇದೊಂದು ಎಕ್ಸ್ಪೀರಿಯನ್ಸ್, ಇದೊಂದು ಪ್ರಯೋಗಶಾಲೆ ಇದ್ದಂಗೆ ಸರ್. ನಾವು ನಿರಂತರ ಇದ್ರೊಳಗೆ ಪ್ರಯೋಗಗಳನ್ನು ಮಾಡ್ತಾ ಮಾಡ್ತಾ ಕಲಿತಾ ಇರ್ಬೇಕು. ನಾವು ಎಷ್ಟು ಕಲಿತರೂ ಕಡಿಮೆನೇ ಕೃಷಿ ಒಳಗೆ. ನಾವು ಎಷ್ಟು ಕಲಿತೇವಲ್ಲ ಅಷ್ಟು ಕೃಷಿಯನ್ನು ನಾವು ಡೆವಲಪ್ಮೆಂಟ್ ಮಾಡ್ಬೋದು. ಮತ್ತು ಇವತ್ತಿನ ಯುವಕರ ನೋಡ್ಬೇಕತ್ತಿರ ಹಳೆ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ. ಸಾಧ್ಯವಾದಷ್ಟು ಸಾವಯವ ಕೃಷಿಗೆ ಬರೋದ್ರಿಂದ ನಮಗೆ ಭೂಮಿನೂ ಫಲವತ್ತತೆ ಉಳಿತೈತಿ, ನಮಗೆ ಆದಾಯನೂ ಜಾಸ್ತಿ ಆಗ್ತದೆ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಒಳ್ಳೆಯ ಭೂಮಿಯನ್ನು ಬಿಟ್ಕೊಂಡು ಹೋಗ್ತೇವೆ ಸರ್.
ಇಷ್ಟೊತ್ತು ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟಂಥ ಸಾಮಾನ್ಯವ್ರಿಗೆ ಒಂದು ನಮಸ್ಕಾರ. ಪ್ರತಿಯೊಬ್ಬರು ವಿಡಿಯೋ ನೋಡ್ತಾರೆ ಸ ಲೈಕ್ ನಮ್ಮ ನಿಮ್ಮ ಆಶೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.